ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಹಾಗೆ ಇನ್ನೊಂದು ವಿಶೇಷ ರಿಕ್ವೆಸ್ಟ್ ಏನಪ್ಪ ಎಲ್ರಿಗೂ ಅಂತಂದರೆ, ಕೆಲವೊಬ್ಬರು ವೀಡಿಯೋಸ್ನ ನೋಡ್ತಿದ್ದೀರಾ ಬಟ್ ಲೈಕ್ ಕೊಡ್ತಿಲ್ಲ, ಲೈಕ್ ಕೊಡ್ತಿದ್ದೀರಾ ಬಟ್ ಕಮೆಂಟ್ ಮಾಡ್ತಿಲ್ಲ. ಜೊತೆಗೆ ಇವೆರಡೂ ಮಾಡ್ತಾಯಿದ್ದೀರಾ ಅಂದರೆ ಲೈಕ್ನೂ ಮಾಡ್ತಾಯಿದ್ದಾರೆ, ಕಮೆಂಟ್ ಮಾಡ್ತಿದ್ದಾರೆ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಯಾಕೆ, ಏನು ರೀಸನ್ ಅನ್ನೋದನ್ನು ನನ್ನ ಜೊತೆ ಹಂಚ್ಕೋಬೋದಾ? ನನ್ನ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗ್ತಿಲ್ಲ ಅಂದ್ರೂ ನಿಮ್ಮ ಮುಕ್ತ ಮನಸ್ಸಿಂದ ಹಂಚ್ಕೋಬೋದು. ಓಕೆ, ಸೊ ಪರವಾಗಿಲ್ಲ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇನ್ನೊಂದು ಮನವಿ ಜೊತೆಗೆ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಅಂತ ಅಂದರೆ, ಜೀವನದಲ್ಲಿ ವೆರೈಟಿ ವೆರೈಟಿ ಜನರನ್ನ ನಾವು ನೋಡೇ ನೋಡಿರ್ತೀವಿ ಅಲ್ವಾ? ಸೊ ನಾನಂತೂ ನೋಡಿದ್ದೀನಿ, ನೀವುಗಳು ನೋಡಿದ್ರು ಇಲ್ಲೋ ಅಂತ ನನಗೆ ಗೊತ್ತಿಲ್ಲ, ನೋಡಿದಿದ್ರೆ ಅದನ್ನು ಕೂಡ ತಿಳಿಸಿ. ಇವತ್ತು ನಮ್ಮ ಜೀವನದಲ್ಲಿ ಯಾವ್ಯಾವ ರೀತಿಯ ಜನರು ಇರ್ತಾರೆ, ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಕತೆ ಮುಖಾಂತರ ನಾನು ನಿಮ್ಮ ಜೊತೆ ಹಂಚ್ಕೊತೀನಿ, ಓಕೆನಾ? ಸೊ ಕತೆ ಹೀಗಿರುತ್ತೆ. ಓಕೆ, ಒಂದು ಮೊಸಳೆ ಇರುತ್ತೆ. ಮೊಸಳೆಗಳು ಅಂತ ಅಂದಮೇಲೆ ಸಾಮಾನ್ಯವಾಗಿ ನೀರಲ್ಲಿರುತ್ತೆ ಅಲ್ವಾ? ಅದಕ್ಕೆ ನೀರಲ್ಲಿ ಒಂಥರ ಜಾಸ್ತಿ ಪವರು. ಸೊ ಅದೇನು ಮಾಡುತ್ತೆ, ಆಲ್ಮೋಸ್ಟ್ ಜಾಸ್ತಿ ಅಂದರೆ ಮಾಂಸಾಹಾರಿ ಅಲ್ವಾ? ಮೊಸಳೆ ಅನ್ನೋದು ಮಾಂಸಾಹಾರಿ, ಅದು ನಮಗೆಲ್ರಿಗೂ ಗೊತ್ತು ಅಲ್ವಾ? ಅದ್ರ ಬಗ್ಗೆ ಏನು ವಿಶೇಷತೆ ಅಂತ ಏನೂ ಇಲ್ಲ. ಹೀಗಿದ್ದಾಗ ಮೊಸಳೆ ಮಾಂಸನ ತಿಂದ್ಬಿಟ್ಟು ಹಲ್ಲಲ್ಲಿ ಮೊಸಳೆ ಹಲ್ಲಲ್ಲಿ ಮಾಂಸಗಳು ಸಿಕ್ಕಾಕೊಂಡಿರತ್ತೆ, ಓಕೆನಾ? ಮಾಂಸ ತುಂಡು ಸಿಕ್ಕಾಕೊಂಡಿರತ್ತೆ. ಸೊ ಅದು ನೀರಲ್ಲಿ ಹಾಗೇ ಇದ್ದರೆ ಸೈಡಲ್ಲಿ ಮಾಂಸ ತುಂಡುಗಳು ಏನು ಸಿಕ್ಕಾಕೊಂಡಿರುತ್ತೋ ಅದು ಹುಳುಗಳನ್ನು ತಿಂದು ಹಲ್ಲು ಹಾಳಾಗೋ ಚಾನ್ಸಸ್ ತುಂಬ ಇರುತ್ತೆ ಅಲ್ವಾ? ಸೊ ಅವರಿಗೆ ಅಂತಲ್ಲ, ಸಾಮಾನ್ಯವಾಗಿ ಮನುಷ್ಯರು ಕೂಡ ಸೇಮ್ ಅಲ್ವಾ? ಹುಳಗಳು ಹಲ್ಲು ಹುಳು ತಿಂತಂದರೆ ಹಲ್ಲು ಏನೂ ಆಗಲಿ, ಒಂದು ಕಬ್ಬು ತಿನ್ನೋಕ್ಕಾಗ್ಬೋದು ಅಥವಾ ಒಂದು ಲಡ್ಡು ತಿನ್ನೋಕ್ಕಾಗ್ಬೋದು, ಒಂದು ಪೇರ್ಲೆ ಹಣ್ಣು, ಇವನ್ ಗೋವಾ ಯಾವುದು ತಿನ್ನೋಕ್ಕಾಗಲಿ ಆಗಲ್ಲ ಅಲ್ವಾ? ಕಷ್ಟ ಆಗುತ್ತೆ. ಅದೇ ಥರ ಮೊಸಳೆ ಕೂಡ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಮೊಸಳೆ ಏನು ಮಾಡುತ್ತೆ ಅಂದರೆ, ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಸ್ವಲ್ಪ ದಡಕ್ಕೆ ಹೋಗಿರುತ್ತೆ. ನೀರು ನದಿನ ಅಥವಾ ನೀರನ್ನು ಬಿಟ್ಟು ಸ್ವಲ್ಪ ದಡಕ್ಕೆ ಹೋಗಿ ಬಾಯಿ ತೆರೆದೇ ಇರುತ್ತೆ, ಆಯಿತಾ? ಅಂದರೆ ಬಾಯಿ ಓಪನ್ ಮಾಡ್ಕೊಂಡೇ ಇರುತ್ತೆ. ಆ ಟೈಮಲ್ಲಿ ಹಕ್ಕಿಗಳೆಲ್ಲ ಬಂದುಬಿಟ್ಟು ಮೊಸಳೆಯ ಹಲ್ಲಿನ ಸಂದೆಯಲ್ಲಿರುವಂತಹ ಮಾಂಸದ ತುಂಡುಗಳು ಆಹಾರ ಮಾಡ್ಕೊಳ್ಳುತ್ತೆ. ಯಾರು? ಈ ಪಕ್ಷಿಗಳು ಅಲ್ವಾ? ಹೀಗಿದ್ದಾಗ ಒಂದು ಪಕ್ಷಿ ಹಾರಿ ಬಂದು ಒಂದು ಜಿಂಕೆ ಮೇಲೆ ಕೂತ್ಕೊಳ್ಳುತ್ತೆ. ಜಿಂಕೆಗೆ ಹೇಳುತ್ತೆ, ನೋಡಿದ್ಯಾ ಜಿಂಕೆ, ಮೊಸಳೆಗೆ ಎಷ್ಟು ಒಳ್ಳೆಯದು ಗೊತ್ತಾ, ನನಗೆ ನಾನು ಹಾರು ಬಂದು ಕೂತ್ಕೊಂಡು ನಮ್ಗೆ ಇಷ್ಟ ಆಹಾರ ಕೊಡ್ತಾ ಇದೆ, ನಾನು ಹಾರು ಬರ್ತೀನಿ, ಅದ್ರ ಬಾಯಲ್ಲಿ ನೋಡು, ಅದ್ರ ಬಾಯಿ ಒಳಗಡೆ ಹೋಗ್ತಾ ಇದ್ದೀವಿ ನಾವು, ಬಟ್ ನಮ್ಗೆ ಏನೂ ಮಾಡ್ತಾ ಇಲ್ಲ, ನೋಡು ಆ ಮೊಸಳೆ ಎಷ್ಟು ಒಳ್ಳೆಯದು.
ಅಂತ ಹೇಳುತ್ತೆ. ನೋಡು, ನಮಗೆಲ್ಲ ಎಷ್ಟು ಆಹಾರ ಕೊಡ್ತಿದೆ, ನಮ್ಗೆ ನೋಡು ಏನೂ ಮಾಡ್ತಾ ಇಲ್ಲ ಅದು, ಪಾಪ ನನ್ನ ಬಾಯಿ ಒಳಗಡೆ ಹೋಗಿ ಆಹಾರ ತಿಂದು ಬರ್ತಾ ಇದ್ದೀನಿ ನೋಡಿ, ನಾನಲ್ಲದೆ ನನ್ನ ಜೊತೆ ಇರೋರು ನನ್ನ ಫ್ರೆಂಡ್ಸೆಲ್ಲ ಬಂದು ಹುಳನ ತಿಂತಾ ಇದ್ದಾರೆ, ಆಹಾರ ಕೊಡ್ತಾ ಇದ್ದಾರೆ, ಆದರೆ ನಮ್ಮ ಮೊಸಳೆ ನಮಗೇನು ಮಾಡೇ ಇಲ್ಲ, ಅಪಾಯನೇ ಮಾಡಿಲ್ಲ ಅಂತ ಹೇಳುತ್ತೆ ಜಿಂಕೆ ಹತ್ರ ಬಂದುಬಿಟ್ಟು. ಬಟ್ ಜಿಂಕೆ ಹೇಳುತ್ತೆ, ಇಲ್ಲ ಇಲ್ಲ, ನಾನು ನಂಬಲ್ಲ, ಮೊಸಳೆ ಒಳ್ಳೇದಂತೂ ಖಂಡಿತ ಅಲ್ಲ, ಅದು ಕೆಟ್ಟದು. ಯಾಕೆ ಅಂತಂದರೆ ನಿನ್ನೆನೇ ನನ್ನ ಕಣ್ಣು ಮುಂದೆನೇ ನನ್ನ ಮಗುನ ತಿಂದ್ಬಿಡ್ತು ಅಂತ ಹೇಳುತ್ತೆ ಜಿಂಕೆ. ಆದರೆ ಪಕ್ಷಿ ಅಥವಾ ಒಂದು ಹಕ್ಕಿ ಅದನ್ನು ನಂಬೋದೇ ಇಲ್ಲ. ಇಲ್ಲ ಬಿಡು, ನಿನ್ನ ಮಾತು ನಾನು ಕೇಳಲ್ಲ, ನೀನು ಹೇಳ್ತಾ ಇರೋದೇ ಸುಳ್ಳು, ನಿನಗೆಲ್ಲ ಅವನ ಮೇಲೆ ದ್ವೇಷ, ಅದಕ್ಕೆ ನೀನು ಈ ಥರ ಹಾಗೆ ಸಾಧಿಸ್ತಿದ್ಯಾ, ಇಲ್ಲ ಇಲ್ಲ ನೀನು ಸುಳ್ಳು ಹೇಳ್ತಾ ಇದೀಯಾ ಅಂತಲೇ ಅನ್ನುತ್ತೆ. ಪಾಪ ಜಿಂಕೆ ಎಷ್ಟು ಹೇಳಿದ್ರು ನಂಬೋದೇ ಇಲ್ಲ ಹಕ್ಕಿ. ಬೇಕಿದ್ರೆ ನೀನೇ ನೋಡು, ಅಲ್ಲಿ ನೋಡು, ನಮ್ಮೂರೆಲ್ಲ ತೊಗೊಂಡು ಅಲ್ಲಿ ಆಹಾರ ತಿಂತಾ ಇದ್ದಾರೆ ನೋಡು, ಏನು ನಮ್ಗೆ ಅಪಾಯ ಏನೂ ಮಾಡೇ ಇಲ್ಲ, ಬೇಕಾದರೆ ನೀನೇ ನೋಡು ಅಂತ ಪದೇ ಪದೇ ಹೇಳತ್ತೆ ಹಕ್ಕಿ. ಜಿಂಕೆ ತಂದು ತಾನು ಬಿಡಲ್ಲ, ಈ ಕಡೆ ಹಕ್ಕಿ ತಂದು ತಾನೇ ಇರೋದು ಬಿಡಲ್ಲ. ನೀನೇ ಸುಳ್ಳು, ನೀನು ಸರಿ ಇಲ್ಲ. ಜಿಂಕೆಗೆ ಹೇಳತ್ತೆ ಹಕ್ಕಿ, ಇಲ್ಲ ನೀನು ಸರಿ ಇಲ್ಲ, ಬೇಕಿದ್ರೆ ನೋಡು ನಮ್ಮವರೇ ಬಾಯಲ್ಲಿ ಹೋಗಿ ಆಹಾರ ತಿಂತಾ ಇದ್ದಾರೆ, ಆದರೂ ಮೊಸಳೆ ಏನೂ ಅಪಾಯ ಮಾಡ್ತಾ ಇಲ್ಲ, ನೀನು ಸುಳ್ಳು ಹೇಳ್ತಿದ್ಯಾ ಅಂತ ಮೇಲಿಂದ ಜಿಂಕೆಗೆ ಆರೋಪ ಹೊರಿಸಿ ಹಕ್ಕಿ ಹಾರತ್ತೆ. ಅರ್ಥ ಆಗ್ತಿದೆ ಅಲ್ವಾ? ಜಿಂಕೆ ಮಾತನ್ನ ಹಕ್ಕಿ ಕೇಳೇ ಇಲ್ಲ. ಹಾಗೇನೆ ನಮ್ಮ ನಿಮ್ಮ ಜೀವನದಲ್ಲಿ ಅದೆಷ್ಟೋ ಜನ ಕೆಟ್ಟೋರಿರ್ತಾರೆ. ಈ ಮೊಸಳೆ ಹಾಗೆ ಕೆಲವೊಬ್ಬರಿಗೆ ಒಳ್ಳೆಯದನ್ನು ಮಾಡಿ ಇನ್ನು ಕೆಲವೊಬ್ಬರಿಗೆ ಕೆಟ್ಟದ್ದು ಮಾಡ್ತಾ ಇರತ್ತೆ, ಇನ್ನು ಕೆಲವೊಬ್ಬರಿಗೆ ಒಳ್ಳೆಯದನ್ನು ಬಯಸಿ ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡ್ತಾ ಇರತ್ತೆ. ಏನು ಪ್ರಯೋಜನ ಬಂತು ಅಲ್ವಾ ಬದುಕು? ಸೊ ನಮ್ಮ ಲೈಫಲ್ಲೂ ಕೂಡ ಅದೆಷ್ಟೋ ಜನ ಇದ್ದಾರೆ ನಮ್ಮ ಥರನೇ, ನಮ್ಮ ಜೊತೆ ಚೆನ್ನಾಗೇ ಇರ್ತಾರೆ, ಅಂದರೆ ಹಿಂದ್ಗಡೆ ಆಗಿರ್ಬೋದು ಅಥವಾ ನಮ್ಮಿಂದ ಬೇರೆಯವ್ರಿಗಾಗಿರ್ಬೋದು ತೊಂದರೆ ಮಾಡ್ತಿರ್ತಾರೆ, ಇಲ್ಲ ಬೇರೆಯವ್ರಿಗೆ ಒಳ್ಳೆಯದನ್ನು ಬಯಸಿ ನಮ್ಗೆ ತೊಂದರೆ ಮಾಡ್ತಾ ಇರ್ಬೋದು. ಅಂಥ ಜನರು ನಾವು ಹೆಚ್ಚಾಗಿ ನೋಡೇ ನೋಡಿದ್ದೀವಲ್ವ. ಆದರೆ ದೂರ ಇರು, ಅಂಥ ಜನರಿಂದ ನಿನಗೆ ಅಪಾಯ ಅಂತ ನಾವೆಷ್ಟೇ ಹೇಳಿದ್ರು ಕೆಲವೊಬ್ಬರು ನಂಬೋದೇ ಇಲ್ಲ ಅಲ್ವಾ? ಸೊ ಈ ಕತೆ ಮುಖಾಂತರ ನಿಮ್ಗೇನು ಅರ್ಥ ಆಯಿತು? ನಮ್ಮ ಜೀವನದಲ್ಲಿ ಈ ಮೊಸಳೆ ಅಂತ ಜನರು ಇರ್ತಾರೆ, ಬಂದಿರ್ತಾರೆ ಅಂತ ಅಲ್ವಾ? ಇಷ್ಟ ಆಯಿತಾ ನಿಮ್ಗೆ ಈ ಕತೆ? ಸಣ್ಣ ಮೊಸಳೆ ಕತೆ. ಯಾಕೆ ಈ ಕತೆನ ಹೇಳಿದೆ ಅಂತ ಅಂದರೆ, ನಾನು ಗೊತ್ತೇ ಇದೆ, ನಾವೆಷ್ಟೋ ಸಲ ಅನುಭವಿಸಿರ್ತೀವಿ ನೋವನ್ನು. ನಮಗೆ ಒಳ್ಳೆಯವರು ಅಂತ ಅನಿಸ್ಕೊಂಡು ಇನ್ಯಾರಿಗೋ ಕೆಟ್ಟದನ್ನು ಬಯಸಿ, ಇಲ್ಲ ಇನ್ಯಾರೋ ಕೆಟ್ಟದನ್ನು ಒಳ್ಳೆಯದನ್ನು ಬಯಸಿ ನಮಗೆ ಕೆಟ್ಟದನ್ನು ಬಯಸಿದರು ನಾವು ನೋಡೇ ಇರ್ತೀವಿ. ನಮ್ಗೆ ಕೆಟ್ಟವರು ಅಂತ ಗೊತ್ತಿರ್ತಾರೆ, ಇನ್ನೊಬ್ಬರಿಗೆ ನಾವು ಹೋಗಿ ಹೇಳಿರ್ತೀವಿ ಅವರನ್ನ ನಂಬೇಡ, ಕೆಟ್ಟವರು ಅವರು ಅಂತ ಹೇಳಿದ್ರು ಕೂಡ ಕೆಲವೊಂದು ಸಲ ಅವ್ರು ನಂಬಲ್ಲ, ಮೇಲಿಂದ ನಮಗೆ ಒಂದು ಅಪವಾದ ಹೊರಿಸಿ ನೀನೇ ಸರಿಯಿಲ್ಲ, ನೀನೇ ಕೆಟ್ಟವರು ಅಂತ ಬಂದು ಹೇಳ್ತಾರೆ ಅಲ್ವಾ? ಸೊ ನಿಮ್ಮ ಜೀವನದಲ್ಲೂ ಕೂಡ ಈ ಥರ ಮೊಸಳೆ ಅಂತ ಜನ ಇದ್ದಾರಾ? ಇದ್ದರೆ ಅಂಥ ಒಂದು ಮೊಸಳೆ ಅಂತ ಜನ ಇದ್ದರೆ ಈ ಕಥೆನ ಅವರಿಗೆ ಶೇರ್ ಮಾಡಿ. ಹಾಗೆಯೇ ಈ ಮೊಸಳೆ ಅಂತ ವ್ಯಕ್ತಿಗಳಿಂದ ಇವತ್ತಲ್ಲ ನಾಳೆ ಅವರು ಒಳ್ಳೆಯವರಾಗಿ ಕಂಡರೂ ಕೂಡ ಅಪಾಯ ಅಂತೂ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಮೊದಲೇ ಎಚ್ಚೆತ್ಕೊಳ್ಳಿ, ಈ ಕಥೆಯಿಂದ ಮನವರಿಕೆ ಮಾಡ್ಕೊಳ್ಳಿ, ಇಲ್ಲಿ ಮೊಸಳೆ ಯಾರು ಅನ್ನೋದನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ಅಂಥವರಿಂದ ದೂರ ಇದ್ದು ನಿಮ್ಮ ಜೀವನನ ಹೇಗೆ ನೋಡ್ಕೋಬೇಕು, ಹೇಗೆ ರೂಪಿಸ್ಕೋಬೇಕು ಅನ್ನೋದು ನಿಮ್ಮ ಕೈಲಿದೆ, ಅದನ್ನು ಮುಂದುವರಿಸಿ, ಓಕೆನಾ? ಸೊ ಈ ಕತೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಜೊತೆಗೆ ಹೇಳಿದೆ ಅಲ್ವಾ, ಮೊಸಳೆ ಅಂತ ವ್ಯಕ್ತಿ ನಿಮ್ಮ ಲೈಫಲ್ಲಿ ಯಾರಾದರೂ ಇದ್ದರೆ ಅಂಥವರಿಗೆ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಪುಟ್ಟ ಕಥೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.